ನಾನು ಡ್ಯುಯಲ್ ಆ್ಯಕ್ಟಿಂಗ್ ಮಾಡ್ತಾಯಿದ್ದೀನಿ ಇಲ್ಲಿ ನನ್ನ ಲೈಫಲ್ಲಿ ರೈಟ್ ನಾವು. ಸೊ ಅದೊಂದು ರಿಯಲ್ ಲೈಫ್ನಲ್ಲಿ ಡ್ಯುಯಲ್ ಕ್ಯಾರೆಕ್ಟರ್ನ ಲೀಡ್ ಮಾಡ್ತಾಯಿದ್ದೀನಿ ಅಂತ ಅನ್ಸುತ್ತೆ. ಅವ್ರ ಬಗ್ಗೆ ಹೇಳೋಕೆ ಏನಿರುತ್ತೆ, ಅವ್ರ ಬಗ್ಗೆ ಊರಿಗೆ ಗೊತ್ತಿದೆ.
ಮೇಡಮ್, ಡಾಬಸ್ಪೇಟೆಗೆ ಬಂದಿದ್ದೀರಾ, ಎಷ್ಟು ಖುಷಿ ಆಗ್ತಿದೆ?
ಖಂಡಿತ ಖುಷಿ ಆಗುತ್ತೆ. ಯಾವಾಗಲೂ ಈವೆಂಟ್ ಅದು ಇದು ಅಂತ ಒಂಚೂರು ಓಡಾಡ್ತಾ ಇದ್ವಿ. ಅದು ಬಿಟ್ಟರೆ ಇವತ್ತು ನಾವು ಕೋಣ ಸಿನಿಮಾ ಶೂಟಿಂಗ್ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಶೂಟಿಂಗ್ ಸಲುವಾಗಿ ಇಲ್ಲಿ ಬಂದಿರೋದ್ರಿಂದ ಒಂದು ಅಷ್ಟೊತ್ತು ಏನೋ ಎಕ್ಸ್ಟ್ರಾ ಇಲ್ಲಿರೋದಕ್ಕೆ ನಮಗೆ ಸಮಯ ಸಿಗ್ತಾ ಇದೆ. ಜನರು ತುಂಬ ಸಪೋರ್ಟಿವ್ ಆಗಿದ್ದಾರೆ. ಈಗ ಎಲ್ರಿಗೂ ಶೂಟಿಂಗ್ ಅಂದರೆ ಹೇಗಿರುತ್ತೆ, ಏನು ನಡೆಯುತ್ತೆ, ಅವ್ರಿಗೆ ಏನು ಹೆಲ್ಪ್ ಮಾಡ್ಬೋದು ಅಥವಾ ಎಷ್ಟು ತೊಂದರೆ ಕೊಡ್ಬೋದು ಅಂತ ಎಲ್ಲ ತುಂಬ ಕ್ಲಿಯರಾಗಿ ನಾರ್ಮಲಾಗಿ ಜನರಿಗೆ ಗೊತ್ತಿದೆ. ಸೊ ಶೂಟಿಂಗ್ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ಟೈಮ್ ಇದ್ದೀವಿ ನಿಮ್ಮೂರಲ್ಲಿ.
ಮೇಡಮ್, ಆ ಮಂಗಳಗೌರಿ ಸೆಟ್ಟಲ್ಲಿ ಶೂಟ್ ಇದ್ದಾಗ ಒಂದ್ಸಲ ಬಂದು ಹೋಗಿದ್ರಾ ಈ ಸ್ಪಾಟಿಗೆ?
ಹಾಂ, ತುಂಬ ಸಲ ಬಂದು, ಅಂದರೆ ಟ್ರಾವೆಲಿಂಗಲ್ಲಿ ನಾವು ಯಾವಾಗ ಯಾವಾಗ ಏನೇನು ಸ್ಪಾಟ್ ಅಂತ ನಾವು ಚೂಸ್ ಮಾಡಿರ್ತೀವಲ್ವ ಶೂಟಿಂಗ್ಗೆ ಅಂತ, ಆವಾಗ ಬಂದಿರ್ತೀವಿ. ನಾನು ಈವೆಂಟ್ಸಿಗೆ ಭಾಳ ಸಲ ಬಂದಿದ್ದೀನಿ.
ಬಿಗ್ ಬಾಸ್ ಮುಗ್ದ ಮೇಲೆ ಯಾವ ಥರ ಇದೆ ಮೇಡಮ್ ಲೈಫು?
ಲೈಫ್ ತುಂಬ ಚೆನ್ನಾಗಿದೆ. ಬಿಗ್ ಬಾಸಿಂದ ತುಂಬ ಜನರು ನನ್ನನ್ನು, ನಾನು ಯಾವ ಒಂದು ವ್ಯಕ್ತಿನೋ ಅದಕ್ಕೋಸ್ಕರ ತುಂಬ ಜನ ನನ್ನನ್ನು ಇಷ್ಟಪಟ್ಟಿದ್ದಾರೆ. ಸೊ ಅದರದ್ದೊಂದು ಸಿಕ್ಕಾಪಟ್ಟೆ ಖುಷಿ ಇದೆ. ಅದ್ರ ಜೊತೆಗೆ ಒಂದಷ್ಟು ಊರುಗಳಿಗೆ ಹೋಗುವಂಥ ಅವಕಾಶ ಸಿಗ್ತಾ ಇದೆ ನನಗೆ. ಒಂದಷ್ಟು ಈವೆಂಟ್ಸಿಂದ ಆಗಿರ್ಬೋದು ಅಥವಾ ಯಾವುದಾದ್ರೂ ಒಂದು ಶಾಪ್ಸ್ ಓಪನಿಂಗಿಂದ ಆಗಿರ್ಬೋದು, ಅಥವಾ ಜನ ನನಗೆ ಕೊಡ್ತಿರುವಂಥ ಪ್ರೀತಿ ಇನ್ಸ್ಟಾಗ್ರಾಮ್ ಮೂಲಕ ಆಗಿರ್ಬೋದು, ಫೇಸ್ಬುಕ್ ಮೂಲಕ ಆಗಿರ್ಬೋದು. ಸೊ ಎಲ್ಲನೂ ಒಂದು ಸ್ವಲ್ಪ ಜಾಸ್ತಿನೇ ಇನ್ಕ್ರೀಸ್ ಆಗಿದೆ ಅಂತ ಹೇಳ್ಬೋದು.
ಮೇಡಮ್, ಅಫಿಷಿಯಲಿ ಮೂವಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಫಿಷಿಯಲಿ ಹೇಳೋದೇನಿದೆ, practically I am telling, like being a producer ಸಿಕ್ಕಾಪಟ್ಟೆ ವರ್ಕ್ ಲೋಡ್ ಜಾಸ್ತಿ ಇದೆ ಅಂತ ಹೇಳ್ಬೋದು. ಜೊತೆಗೆ ಆ್ಯಕ್ಟ್ ಮಾಡೋದು ಒಂದು ಸ್ವಲ್ಪ ಟೆನ್ಸ್ ಸಿಚುವೇಶನ್ ಆಗಾಗ ಕ್ರಿಯೇಟ್ ಮಾಡ್ತಿರುತ್ತೆ. Because ನಾವು ಆ್ಯಕ್ಟರ್ಸ್ ಆಗಿದ್ದಾಗ ನಾವು ಡೈರೆಕ್ಟ್ರಿಗೆ ಏನು ಹೇಳೋಕ್ಕಾಗಲ್ಲ ಅಥವಾ ಹೇಳೋದಿಲ್ಲ, ಅವ್ರು ಹೇಳಿದ್ದನ್ನು ನಾವು ಚಾಚು ತಪ್ಪದೆ ಫಾಲೋ ಮಾಡ್ತೀವಿ, ಈ ಥರದ್ದೆಲ್ಲ ಇರುತ್ತೆ. But as a producer if I stand, ನಾನು ಡೈರೆಕ್ಟ್ರಿಗೂ ಒಂದು ಮಾತು ಏನಾದರೂ ಹೇಳಬೇಕಾಗುತ್ತೆ ಅಥವಾ ಮ್ಯಾನೇಜರ್ಗೂ ಒಂದು ಮಾತು ಹೇಳಬೇಕಾಗುತ್ತೆ. ಬಟ್ ಅದೇ ಆರ್ಟಿಸ್ಟ್ ಆಗಿದ್ದಾಗ ಆ ವರ್ಷನಿಗೆ ನಾವು ಹೋಗಲ್ಲ. ಸೊ ನಾನು ಡ್ಯುಯಲ್ ಆ್ಯಕ್ಟಿಂಗ್ ಮಾಡ್ತಾಯಿದ್ದೀನಿ ಇಲ್ಲಿ ನನ್ನ ಲೈಫಲ್ಲಿ ರೈಟ್ ನಾವು. ಇವಾಗ ಮೇಕಪ್ ಹಾಕೊಂಡೆ ಅಂತಂದರೆ, ಹಾಂ ಸರ್ ಹೇಳಿ ಸರ್, ಹೌದಾ ಸರ್, ಏನು ಸರ್ ನೆಕ್ಸ್ಟು ಅಂತ ಆ ಥರ ಆಗುತ್ತೆ. ಮೇಕಪ್ ಹಾಕಿಲ್ಲ, ನಾರ್ಮಲ್ ಆಗಿದ್ದೀನಿ ಅಂದರೆ ಅದ್ಯಾಕಾಗಿಲ್ಲ, ಇದ್ಯಾಕಾಗಿಲ್ಲ, ಇದೇನಾಗ್ತಿದೆ ಅದು ಆ ಥರ ಹೋಗುತ್ತೆ. ಸೊ ಅದೊಂದು ರಿಯಲ್ ಲೈಫ್ನಲ್ಲಿ ಡ್ಯುಯಲ್ ಕ್ಯಾರೆಕ್ಟರ್ನ ಲೀಡ್ ಮಾಡ್ತಾಯಿದ್ದೀನಿ ಅಂತ ಅನಿಸುತ್ತೆ ರೈಟ್ ನಾವು.
ಆರ್ಟಿಸ್ಟ್ ಲೈಫ್ ಬೆಸ್ಟಾ ಮೇಡಮ್, ಪ್ರೊಡ್ಯೂಸರ್ ಲೈಫ್ ಬೆಸ್ಟಾ?
ಬೆಸ್ಟ್ ಅಂತ ಈಗಲೇ ಏನು ಡಿಸೈಡ್ ಮಾಡೋಕ್ಕಾಗಲ್ಲ. ಈಗಿನ್ನೂ ಮೊದಲನೇ ಪ್ರೊಡಕ್ಷನ್ ನಮ್ಮದು. ಸೊ ಕುಪ್ಪಂಡಾಸ್ ಪ್ರೊಡಕ್ಷನ್ ಹೌಸಿಂದ ಬರ್ತಿರೋಂಥ ಮೊದಲನೇ ಸಿನಿಮಾ ಆಗಿರೋದ್ರಿಂದ ಕೋಣನ ಎಲ್ಲರೂ ಜಾಸ್ತಿ ಚೆನ್ನಾಗಿ ನೋಡಿ ಮೆಚ್ಕೊಂಡು ಇಷ್ಟಪಟ್ಟು ನಮ್ಗೆ ಅತಿಯಾದ ಪ್ರೀತಿಯನ್ನು ಕೊಟ್ಟಾಗ ನಾವು ಯಾವ ಲೈಫ್ ಬೆಸ್ಟ್ ಅಂತ ಆ ಟೈಮಲ್ಲಿ ಹೇಳ್ಬೋದು.
ಆಫ್ಟರ್ ಲಾಂಗ್ ಟೈಮ್ ಮಂಗಳಗೌರಿ ಸೆಟ್ಟಿಂದ ನಾನು ನಿಮ್ಮನ್ನು ನೋಡ್ಕೊಂಬಂದಿದ್ದೀನಿ. ಇವಾಗ ನಿಮ್ಮದು ಮೂವಿಗೆ ನಾನು ಇಂಟರ್ವ್ಯೂ ಮಾಡ್ತಾಯಿದ್ದೀನಿ. ನನಗಂತೂ ತುಂಬ ಖುಷಿ ಆಗ್ತಿದೆ. ನಿಮಗೆ ಮೇಡಮ್?
<laughs> ಖಂಡಿತ ಖುಷಿ ಆಗುತ್ತೆ. ಯಾಕಂದರೆ ಸೀರಿಯಲ್ ಅಂತ ಅಂದಾಗ ಅದು ಬಿಗ್ ಬಾಸ್ಗಿಂತ ಮುಂಚೆ ಅಂತ ನಾವು ಡಿಸೈಡ್ ಮಾಡ್ಕೊಬೋದು. ಬಿಗ್ ಬಾಸ್ಗಿಂತ ಮುಂಚಿನ ಲೈಫಲ್ಲಿ ನೀವು ನನ್ನನ್ನು ನೋಡಿದ್ದೀರಾ, ಬಿಗ್ ಬಾಸ್ ಆದಮೇಲಿನ ಲೈಫಲ್ಲೂ ನೀವು ನನ್ನನ್ನು ನೋಡ್ತಿದ್ದೀರಾ. So this is the life journey. ಪ್ರತಿಯೊಬ್ಬರೂ ಒಂದೊಂದು ಹೆಜ್ಜೆನ ಮೇಲೆ ಹೋಗಬೇಕು ನಮ್ಮ ಲೈಫ್ನಲ್ಲಿ ಅಂತ ತುಂಬ ಆಸೆ ಪಡ್ತಿರ್ತೀವಿ. ಸೊ ಆ ಹೆಜ್ಜೆ, ಆ ದಾರಿಯಲ್ಲಿ ನಾನಿದ್ದೀನಿ ಅಂತ ಖುಷಿ ಖುಷಿ ಆಗ್ತದೆ.
ವರ್ತೂರ್ ಸಂತೋಷ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಅವ್ರ ಬಗ್ಗೆ ಏನು ಹೇಳಲಿ ನಾನು? ನೀವು ಅವ್ರನ್ನ ಹೋಗ್ಬಿಟ್ಟು ಕೇಳಿದ್ರೆ ಅವರು ಎತ್ತುಗಳ ಬಗ್ಗೆನೋ ಜನರುಗಳ ಬಗ್ಗೆನೋ ಇನ್ನೇನಾದರೂ ಹೇಳ್ತಾರೆ. ಅವ್ರ ಬಗ್ಗೆ ಹೇಳೋಕೆ ಏನಿರುತ್ತೆ? ಅವ್ರ ಬಗ್ಗೆ ಊರಿಗೆ ಗೊತ್ತಿದೆ.
ನಮ್ಮ TIME9NEWSಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಒಳ್ಳೆ ಸುದ್ದಿಗಳನ್ನ ಹೆಚ್ಚು ಹೆಚ್ಚು ಹಂಚ್ತಾ ಇರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರಿ madam, thank you.
Thank you, thank you, thank you.